ಮೈಸೂರಲ್ಲಿ ನಡೆದ ಮೈ ಬಿಲ್ಡ್ 2024ರ ಮೂರನೇ ಎಪಿಸೋಡ್ಗೆ ತಮಗೆ ಸ್ವಾಗತ. ಈಗ ನಿಮಗೆ ಈ ಒಂದು ಮೈ ಬಿಲ್ಡ್ ಎಕ್ಸಿಬಿಷನ್ ಇಲ್ಲ, ಆದರೆ ಅದರಲ್ಲಿ ಶೂಟ್ ಮಾಡಿರುವಂಥ ಕೆಲವು ಇನ್ಫಾರ್ಮೇಷನ್ಗಳು ತುಂಬ ಉಪಯುಕ್ತವಾಗಿರೋದ್ರಿಂದ ನಾನು ಅವುಗಳನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಎಪಿಸೋಡ್ಗಳಲ್ಲಿ. ಇಲ್ಲಿ ಸೋಲಾರ್ ಬ್ಯಾಟ್ರಿಗಳಿದ್ವು, ಬನ್ನಿ ಅದ್ರ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಏನು ಮಾಹಿತಿಯನ್ನು ಕೊಡ್ತಾರೆ ಅಂತೇಳಿ.
ಸರ್, ನಾವು ಸೋಲಾರ್ ವರ್ಲ್ಡ್ ಅಂದ್ಬಿಟ್ಟು ನಮ್ಮ ಕಂಪ್ನಿ 2000 ಇಸ್ವಿಯಿಂದ ಸ್ಟಾರ್ಟ್ ಆಗಿದೆ. ಸೊ ನಾವೊಂದು 6 ಕಂಪ್ನಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಕ್ಸೈಡ್ ಕಂಪನಿಯ ಡೈನೆಕ್ಸ್ ಬ್ರ್ಯಾಂಡ್, ಆ ಕಂಪ್ನಿಯಲ್ಲಿ all kinds of two wheeler, three wheeler, four wheeler ಮತ್ತು ಹೆವಿ ವೆಹಿಕಲ್ಸ್ ಬ್ಯಾಟ್ರೀಸ್ ಸಿಗುತ್ತೆ ಮತ್ತು UPS and batteries ಸಿಗುತ್ತೆ. ಅದೇ ರೀತಿ ಎಕ್ಸೈಡ್ ಕಂಪನಿದೇ ಎಕ್ಸೈಡ್ ಬ್ರ್ಯಾಂಡ್ ಕೂಡ ನಿಮಗೆ ಕಂಪ್ಲೀಟ್ ಆಗಿ UPS and batteries ಮತ್ತು ಅದರದ್ದು solar power generations, that is an on grid and off grid solar power generation ಮತ್ತು ಸೋಲಾರ್ UPS ಅದು ಕೂಡ ಸಿಗುತ್ತೆ. ಮತ್ತು this is an industrial and commercial segment batteries, that is 7 Ah ಇಂದ 200 Ah ತನಕ SMF sealed maintenance free batteries ಅದು ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಸಿಗುತ್ತೆ. ಸೊ ಅದ್ರ ಜೊತೆಗೆ this is the latest and the future product called ಬಾಸುಕಿದು lithium battery UPS. So ಈ UPS ಕೂಡ ನಾವು ಡಿಸ್ಟ್ರಿಬ್ಯೂಟರು. ಸೊ ಮೈಸೂರು, ಮಂಡ್ಯ, ಚಾಮರಾಜನಗರ ಮತ್ತು ಕೊಡಗು 4 ಡಿಸ್ಟಿಕ್ಕಿಗೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಸೊ ಲೇಟೆಸ್ಟ್ ಟೆಕ್ನಾಲಜಿ ಲಿಥಿಯಂ ion ಬ್ಯಾಟ್ರೀಸ್ನ use ಮಾಡಿಬಿಟ್ಟು UPS ಮಾಡಿರೋದು. ಸೊ ವೆರಿ ಹ್ಯಾಂಡಿ ಅಂಡ್ ಇದನ್ನ ಗೋಡೆ ಕೂಡ ನೇತು ಹಾಕ್ಬೋದು. ಯಾವುದೇ ರೀತಿ ಡಿಸ್ಟಿಲ್ಡ್ ವಾಟರ್ ಮೇಂಟೆನೆನ್ಸ್ ಕೂಡ ಮಾಡೋ ಅವಶ್ಯಕತೆ ಇಲ್ಲ. ಸೊ ತುಂಬಾ ಇದು ಫಾಸ್ಟ್ ಮೂವಿಂಗ್ ಈಗ ಸದ್ಯಕ್ಕೆ ಪ್ರಾಡಕ್ಟ್ ಅದು.
ಏನು ಪ್ರೈಸ್ ಏನು ಸರ್ ಅದು?
ಸೊ ಇದು ನಿಮಗೆ 24,000ದಿಂದ ನಿಮಗೆ 29,500 ರೂಪಾಯಿ ತನಕ ಆಗುತ್ತೆ. 1 ಕಿಲೋವ್ಯಾಟ್ ಮತ್ತೆ 1.25 kVA ಬರುತ್ತೆ ನಿಮಗೆ. ಇದ್ವಿ ಮೋರ್ ದನ್ 15,000 ಪ್ಲಸ್ ಕಸ್ಟಮರ್ಸ್ ನಮ್ಮ ಕಡೆ ಇದ್ದಾರೆ. ಸೊ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ನಾವು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಸೇಲ್ಸ್ ಮತ್ತೆ ಒಳ್ಳೆ ಸರ್ವಿಸ್ ಕೂಡ ಕೊಡ್ತಾ ಇದೀವಿ. ಬಟ್ ವೆರಿ ರೀಸನಬಲ್ ರೇಟ್, ಮೈಸೂರಲ್ಲೇ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಮ್ಮ ಪ್ರಾಡಕ್ಟ್ಸ್ಗಳು ಅವೈಲೇಬಲ್ ಇರ್ತದೆ. ನಮ್ಮ ಶೋರೂಮ್ ಮೈಸೂರಲ್ಲಿ ಕುವೆಂಪು ನಗರ ಬಸ್ ಡಿಪೋ ಮತ್ತು ಇನ್ನೊಂದು ಕುವೆಂಪು ನಗರ ಎಂ ಬ್ಲಾಕಲ್ಲಿ 2 ಶೋರೂಮ್ ಇದೆ. ಮತ್ತು ಶಿವಮೊಗ್ಗದಲ್ಲಿ ನಮ್ಮದು ಶಿಕಾರಿಪುರದಲ್ಲಿ ಕೂಡ ನಮ್ಮದು ಬ್ರಾಂಚ್ ಇದೆ. ಕಾಂಟ್ಯಾಕ್ಟ್ ನಂಬರ್ಸ್ ಇಲ್ಲಿ ಮೇಲ್ಗಡೆ ಇದೆ, 8618111404 ಮತ್ತು 9480588000. ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಡೋರ್ ಸ್ಟೆಪ್ಗೆ ನಿಮಗೆ ಸರ್ವಿಸ್ ಸಿಗುತ್ತೆ. ನಮ್ಮ ಎಕ್ಸಿಕ್ಯೂಟಿವ್ಸ್ನ ಕಳಿಸ್ಕೊಡ್ತೀವಿ ನಿಮಗೆ.
ಇಲ್ಲಿ ಸ್ಟೀಲ್ ಮತ್ತು ಗ್ಯಾಲ್ವನೈಸ್ಡ್ ಡೋರ್ಗಳಿದ್ದಾವೆ, ಬನ್ನಿ ಅವರಿಂದನೇ ಫುಲ್ ಮಾಹಿತಿ ಕೇಳೋಣ.
ಎವ್ರಿವನ್, ನಾನಿವತ್ತು ಐಲೀಫ್ ಡೋರ್, ಸ್ಟೀಲ್ ಡೋರ್ಸ್ ಬಗ್ಗೆ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ. ನಮ್ಮದು ಸ್ಟೀಲ್ ಡೋರ್ ಸ್ಟಾರ್ಟ್ ಆಗುತ್ತೆ ಫ್ರಮ್ 22,000 ಆ್ಯಂಡ್ ಇದು 25,000 and also it goes till 5 lakhs. ಈ ಡೋರ್ ಬಂದು ನಿಮಗೆ ಫ್ರಂಟ್ ಡೋರ್ಸು, ಯೂಶಲಿ ಮೇನ್ ಡೋರ್ಸ್ಗೆ ಯೂಸ್ ಮಾಡ್ತೀರಾ. ನಿಮಗೆ ನಾರ್ಮಲ್ ಡೋರ್ಸು, ರೂಮ್ ಡೋರ್ಸ್ಗೆ ಸಹ 22,000 ಡೋರ್ಸ್ ಅವೈಲಬಲ್ ಇದೆ. ಇದು ಬಂದು ನಿಮಗೆ 70 mm ಅಲ್ಲಿ ಮಾಡಿರ್ತಾರೆ. This steel has been used is galvanise steel. ಇದು ಕಾಪರ್ ಅಲಾಯ್ ಕೋಟ್ ಆಗಿರುತ್ತೆ. ಆದ್ರಿಂದ ನಿಮಗೆ ಲೀಕ್ ಪ್ರೂಫ್ ಆಗಿರುತ್ತೆ. ಮತ್ತೆ ಪೇಂಟಿಂಗ್ ಬಂದು ನಿಮಗೆ 5 years warranty plus 5 years warranty ನಾವು ಕೊಡ್ತೀವಿ. After that will be having all services, installation ಎಲ್ಲ ಸೇರಿ ನಿಮಗೆ ಇನ್ಕ್ಲೂಡೆಡ್ ಪ್ರೈಸ್ ಆಗಿರುತ್ತೆ. ಪ್ರೈಸಸ್ ಬಂದು ಡಿಸೈನ್ಸ್ ನಿಮಗೆ ಇನ್ನೂ ಪರ್ಸನಲೈಸ್ ಡಿಸೈನ್ಸ್ ಸಹ ಸಿಗುತ್ತೆ. ಟೆಂಪಲ್ ಡಿಸೈನ್ಸ್, ಕಾಪನ್ ಕೀಸ್ ಸಿಗುತ್ತೆ. ಈ ಕೀಸ್ನ ನಿಮಗೆ ಡೂಪ್ಲಿಕೇಶನ್ ಮಾಡೋಕ್ಕಾಗೋದಿಲ್ಲ. ಲಾಕಿಂಗ್ ಸಿಸ್ಟಮ್ ಬಂದು ಇದೆ.
ಇದು 1 ಲ್ಯಾಕ್ ಅಲ್ಲ?
ಹಾ ಸರ್, ಇದು 1 ಲ್ಯಾಕ್ ಡೋರ್. ಇದು ಮದರ್ ಅಂಡ್ ಚೈಲ್ಡ್ ಕಾನ್ಸೆಪ್ಟ್ ಅಂತ. ನಿಮ್ಗೆ ಅದು ಮಿನಿ ಡೋರು ಸಿಗುತ್ತೆ, ನೀವು ಅದನ್ನು ಸಹ ಓಪನ್ ಮಾಡ್ಬೋದು. This is also open and close.
Oh nice.
So ಇದು ನಿಮಗೆ 4 ಫೀಟ್ ಇದೆ with 8 feet length.
ಹಾಂ, 8 feet length.
8 feet length, 4 feet.
ಏನು ಮೆಟಲ್ ಇದೇನು ಏನು ಇದು ಮೇಡಮ್, ಇದು materials Galvanised steel.
Sir, galvanised steel ಅಂತ, Galvanised.
ಈಸಿಯಾಗಿ ಬ್ರೋಕ್ ಮಾಡೋಕ್ಕಾಗಲ್ಲ ಅಲ್ಲ?
ಸರ್, ಈಸಿಯಾಗಿ ನಿಮಗೆ ಒಂದು ರಾಡ್ ತಗೊಂಡು ಹೊಡೆದ್ರೆ ಡೆಂಟ್ ಆಗುತ್ತೆ ಹೊರತು ನಿಮಗೆ ಬ್ರೇಕ್ ಆಗಲ್ಲ.
ಹೊಡೆದ್ರೂ ಬರಲ್ಲ, ಓಪನ್ ಆಗಲ್ಲ.
Because of that reason we can assure 100% safety for this. ನಿಮಗೆ ವಾಲ್ ಮೌಂಟ್ ಆಗಿ ಒಳಗಡೆ ಕಾಂಕ್ರೀಟ್ ಫಿಲ್ಲಿಂಗ್ ಬರುತ್ತೆ.
ಓ, 9 ಇಂಚಸ್.
ಆದ್ರಿಂದ ನಿಮ್ಗೆ ಇದು ಯಾರೂ ಭೇದಿಸಿ ಬರೋಕ್ಕಾಗಲ್ಲ. ಕಳ್ಳರು ಬಂದ್ರೆ ಬಾಗಿಲು ಒಡೆದು ಬರೋಕ್ಕಾಗಲ್ಲ, ಗೋಡೆ ಒಡೆದು ಬರ್ಬೋದು. ಡೋರ್ಸ್ ಎಲ್ಲ ಬಂದು ನಿಮ್ಗೆ ಇಂಟೀರಿಯರ್ ಡೋರ್ಸ್, ಅದು ಬಂದು ನಿಮ್ಗೆ 22,000 ಕಾಸ್ಟ್ ಆಗುತ್ತೆ.
ಇದೇನಾಗುತ್ತೆ?
ಇದು ಬಂದು ನಿಮ್ಗೆ 42,000 ಕಾಸ್ಟ್ ಆಗುತ್ತೆ. ಗೇಜ್ ಸ್ಟೀಲ್ ಅಲ್ಲಿ ಮಾಡಿರೋದು, 18 ಗೇಜ್ ಗ್ಯಾಲ್ವನೈಸ್. ಇದು ನಿಮ್ಗೆ 22,000 ಕಾಸ್ಟ್ ಆಗುತ್ತೆ. ಇದು ಅಷ್ಟೇ ನಿಮ್ಗೆ 25,000 ಎಲ್ಲ ಸಿಗುತ್ತೆ with installation, with frames, everything, locking, bearings ಎಲ್ಲ ನಿಮ್ಗೆ 25,000 ಅಲ್ಲಿ ಕವರ್. ಲಾಕಿಂಗ್ ಸಿಸ್ಟಮ್ ಇದು ಸಹ main door preferable. This cost you around 80,000. This comes are interested, Vijayanagar second stage ಅಲ್ಲಿ ನಮ್ದು ಶೋರೂಮ್ ಇದೆ. You can contact us and you will get all the details.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಮೇಘರಾಜ್ ಅಂತ. ನಾನು ಟರ್ಬೋಸ್ಟೀಲಲ್ಲಿ ASM ಆಗಿ ವರ್ಕ್ ಮಾಡ್ತಿದ್ದೀನಿ. ಟರ್ಬೋಸ್ಟೀಲ್ ಏಕೆ ಬೇರೆ ಸ್ಟೀಲ್ಗಿಂತ ವಿಭಿನ್ನ ಅಂತ ಹೇಳ್ತೀನಿ. 50 ಗ್ರೇಡು ಮತ್ತು 550D ಗ್ರೇಡಲ್ಲಿ ಅವೈಲಬಿಲಿಟಿ ಇರುತ್ತೆ ಮಾರ್ಕೆಟಲ್ಲಿ. ಸೊ ಇದು ಕರೋಷನ್ ರೆಸಿಸ್ಟೆಂಟ್ ಮೆಟೀರಿಯಲ್ ಆಗಿರುತ್ತೆ. ನಿಮಗೆ ತುಕ್ಕು ಹಿಡಿಯೋದು ಈ ಥರದ್ದೆಲ್ಲ ಏನಾಗಲ್ಲ ನಿಮಗೆ ಟರ್ಬೋಸ್ಟೀಲಲ್ಲಿ ಅದರಲ್ಲಿ. ಸೊ ನಿಮಗೆ ಒಂದು ಫೀಟಿಗೆ 550 kg ನಿಮಗೆ ತಡೆಯುತ್ತೆ ಒಂದು ಐರನ್ ಓರ್ ಇದು. ಇದು ಭೂಮಿಯಿಂದ ಡಿಗ್ಗಿಂಗ್ ಮಾಡಿದಾಗ ಫಸ್ಟ್ ಸ್ಟೇಜ್ ಇದು. Next sponge iron. So ಅದರ ಆಕ್ಸಿಜನ್ ಕಂಟೆಂಟ್ಸ್ ಇರುತ್ತೆ, ಅದು ರಿಮೂವ್ ಮಾಡಿದಾಗ ಸ್ಪಾಂಜ್ ಐರನ್ ಆಗುತ್ತೆ. ಅದು ಲಾಸ್ಟ್ ಕಾಣ್ತಿರೋದು ಪೋಲ್ ಸರ್. ಅದು ಹೀಟಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತೀವಿ. ಅದನ್ನೇ ನಂತರ ಕಾಣೋದು ಹೀಟಿಂಗ್ ಪರ್ಪಸ್ 1100 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಹೀಟ್ ಆಗುತ್ತೆ. ನಂತರ ಅದು ಬಿಲೆಟ್ ಆಗುತ್ತೆ. ಸೊ ಈ ಬಿಲೆಟ್ನ ನಾವು ಯಾವ ರೀತಿ ಆದರೂ ನಾವು ಕನ್ವರ್ಟ್ ಮಾಡ್ಕೋಬೋದು. ಮೀನ್ಸ್ ಚಾನಲ್ ಆದರೂ ಆಗಿರ್ಬೋದು ಅಥವಾ ಪೈಪ್ ಆದರೂ ಆಗಿರ್ಬೋದು. ನಮ್ಮದು ಅದರಲ್ಲಿ ನೆಕ್ಸ್ಟ್ TMT process ಆಗುತ್ತೆ. ಅದರಲ್ಲಿ ಅವರು ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ಟೀಲು ಟರ್ಬೋಸ್ಟೀಲ್ ಹೇಗೆ ವಿಭಿನ್ನ ಅಂತ ಹೇಳ್ಬಿಟ್ಟು. ನಾರ್ಮಲ್ ಆಗಿ ಸ್ಟೀಲು ರಾಡ್ ಕಟ್ಟಾದಾಗ ಈ ಥರ ಇರುತ್ತೆ. ಸೊ ಇದನ್ನ ಈಥೈಲ್ ಹಾಕ್ತಿದ್ದೀನಿ, ಈಥೈಲ್ ಆಯಿಲ್ ಹಾಕಿ ನಿಮ್ಗೆ ತೋರಿಸಿದ್ದೀನಿ. ಸೊ ನಿಮ್ಗೆ ಇದರಲ್ಲಿ ಒಂದು ಚಂದ್ರಾಕಾರದ್ದು ವೃತ್ತ ಕಾಣಿಸುತ್ತೆ.
ಹೌದೌದು, ಎಸ್,
ಸೊ ಇದು ಬಂದಾಗ ನಿಮ್ಗೆ ಹಾರ್ಡರ್ ಸರ್ಫೇಸು ಮತ್ತು ಸಾಫ್ಟರ್ ಸರ್ಫೇಸ್ ಎಲ್ಲ ಇದ್ರೆ ನಿಮಗೆ ಒರಿಜಿನಲ್ TMT.
Original.
So ಇದು ಟರ್ಬೋಸ್ಟೀಲಲ್ಲಿ ಬರುತ್ತೆ ಅಂತೇಳಿ ನಾನು ನಿಮಗೆ ಹೇಳ್ತೀನಿ.
Suryadev TMT 550D CRS material ಬರುತ್ತೆ.
ಕರ್ನಾಟಕ ಅಲ್ಲಿ ನಮ್ದೊಂದೇ ಬ್ರ್ಯಾಂಡು CRS material at present ಕೊಡ್ತಿರೋದು.
Okay.
ನೀವು ನೋಡ್ದಂಗೆ ಪ್ರೈಮರಿ ಸ್ಟೀಲ್ ಮ್ಯಾನುಫ್ಯಾಕ್ಚರರ್ ನಾವು ತಮಿಳ್ನಾಡಲ್ಲಿ, ತಮಿಳ್ನಾಡು base company, Chennai based company ನಮ್ಮದು.
ಹಾಂ. Okay okay
primary steel manufacturer ನಾವು.
okay
Per month 50,000 tons per month production ಇದೆ ನಮ್ಮದು.
okay
Very big steel plant in South India.
very nice.
Recently ಕರ್ನಾಟಕಕ್ಕೆ recent 6 months back launch ಮಾಡಿರೋದು.
Okay
so ನಮ್ಮಲ್ಲಿ 550 ರೆಗ್ಯುಲರ್ ಆಗಿ ಇಲ್ಲಿ ಬರುತ್ತೆ. ನಮ್ಮದು 550D with CRS ಬರುತ್ತೆ.
okay
CRS material ಅಂದರೆ ಕರೋಷನ್ ರೆಸಿಸ್ಟೆಂಟ್ ಸ್ಟೀಲ್ ಅಂತ.
okay
Copper, nickel and chromium add ಆಗಿರುತ್ತೆ ಇದರಲ್ಲಿ.
okay
so corrosion resist ಮಾಡುತ್ತೆ sir main. That is the major advantage.
okay.
550D along with CRS ಇದೆ.
ಸರ್, ಹೆಚ್ಚು ಮುಲೇಕರ್ ಅಂತ ಹೇಳಿ ಭಾರತ್ ಪೈಪ್ಸ್ ಇಂದ. Actually, we manufacture HDP pipe ranging from 20 mm ಇಂದ 315 ತನಕ ಮಾಡ್ತೇವೆ. HDP pipes mainly use ಆಗೋದು ಲೇಔಟ್ ಅಪ್ಲಿಕೇಶನ್ಸ್ ಅಲ್ಲಿ, single house connection, individual house connection ಕೊಡ್ಲಿಕ್ಕೆ. In that we have completely all the electrofusion fittings, individual house connection ಕೊಡ್ಲಿಕ್ಕೆ ಏನೆಲ್ಲ ಸೆಗ್ಮೆಂಟ್ ಇದೆ, whatever the requirements completely fulfill ಮಾಡಿ ಕೊಡ್ತೀವಿ. ಅದರ್ ದ್ಯಾನ್ that, installation team ಕಡೆಯಿಂದ ಕಂಪ್ಲೀಟ್ಲಿ ಸಾರ್ಟ್ ಔಟ್ ಮಾಡಿ, ಟೆಸ್ಟಿಂಗ್ ಮಾಡಿ, ನಿಮಗೆ ಹೈಡ್ರೋಸ್ಟಾಟಿಕ್ ಟೆಸ್ಟಿಂಗ್ ಮಾಡಿ ಕೂಡ ಕೊಡ್ತೇವೆ. ಅದು ಆಗುತ್ತೆ. ನಾರ್ಮಲಿ PVC pipe ಏನಾಗುತ್ತೆ, ನೀವು ಒಂದು ವರ್ಷ ನೀವು ಸನ್ಲೈಟಿಗೆ ಹೊರಗಡೆ ಹಾಕಿದ್ರೆ ಕಾಲಲ್ಲಿ ತುಳಿದ್ರೇನೆ ಹೊಡೆದೋಗುತ್ತೆ. ಬಟ್ HDP pipe ಆಗಲ್ಲ. ಇದು 50 ವರ್ಷ.
Oh
ಆಕ್ಚುಲಿ ಒಂದು HDP pipe 50 ವರ್ಷ ಡೈರೆಕ್ಟ್ ಸನ್ಲೈಟ್ ಇದ್ರ ಮೇಲೆನೆ ಕಂಟಿನ್ಯೂಸ್ ಬೀಳ್ಬೋದು.
okay
still ಆ 5 ವರ್ಷ, 50 ವರ್ಷ ಆದ್ಮೇಲೂ ನೀವು ಸುತ್ತಿಗೆ ತಗೊಂಡು ಹೊಡೆದ್ರು ಹೊಡೆದೋಗ್ಬಾರ್ದು. That is the HDP pipe quality. So ಆ ಸೆಗ್ಮೆಂಟ್ ಅಲ್ಲಿ ರೈತರಿಗೆ ಲಾಂಗ್ ಲೈಫ್ ಬರ್ಲಿಕ್ಕೆ ಅಂತಾನೆ ಈ ಸೆಗ್ಮೆಂಟ್ ಇರುವಂತದ್ದು. ಇನ್ಸ್ಟಾಲೇಷನ್, ಫಿಟ್ಟಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು PVC pipe compare ಮಾಡಿದ್ರೆ. ಬಟ್ ಒನ್ಸ್ ಮಾಡಿಸ್ಕೊಂಡ್ರೆ 100% ಲೈಫ್ ಟೈಮ್ ಬರುತ್ತೆ. This is the main application advantages of the HDP pipe.
E3 Woods ಅಂತ ಎಕೋ ವುಡ್ ಇದು. ಸೊ ನಮ್ದು ಏನಂದ್ರೆ ವುಡ್ ವೇಸ್ಟ್ ಎಲ್ಲ ಬರುತ್ತಲ್ಲ, ರೈಸ್ ಹಸ್ಕ್, ಕಾಫಿ ಹಸ್ಕ್, ಅದನ್ನೆಲ್ಲ ತಗೊಂಡು ನಾವು ಪಾಲಿಮರ್ ಜೊತೆ ಬ್ಲೆಂಡ್ ಮಾಡಿ we will produce this products. So ಇಲ್ಲಿ ನಮ್ಮಲ್ಲಿ ಏನೇನು ಸಿಗುತ್ತೆ ಅಂದರೆ wood door frames, window frames, ಮತ್ತು ಡೆಕ್ಕಿಂಗ್, ಹೊರಗಡೆ ಇಂಟೀರಿಯರ್ಸ್, ಎಕ್ಸ್ಟೀರಿಯರ್ಸ್ ಎಲ್ಲ ಮಾಡ್ಕೋಬೋದು. ಸೊ ಏನಕ್ಕೆ ನಮ್ಮದು ಪ್ರಿಫರ್ ಮಾಡಬೇಕು ಅಂದರೆ ಟು ಸೇವ್ ಅವರ್ ನೇಚರ್. ನಾವು ಯಾವುದೇ ಥರ ಮರ ಕಡಿದೆ ಬರೀ ನೇಚರ್ ವೇಸ್ಟ್ ಏನು ಬರುತ್ತಲ್ಲ, ಅದನ್ನು ತೊಗೊಂಡು ನಾವು ಪ್ರೊಡ್ಯೂಸ್ ಮಾಡಿರೋ ಮೆಟೀರಿಯಲ್ಲು ಎಲ್ಲ ನೀವು ಯೂಸ್ ಮಾಡಿ ನಮ್ಮ Eco friendly ಪ್ರಾಡಕ್ಟ್ನ ಹೌದು, ಯೂಸ್ ಮಾಡಿ ಮತ್ತು ನೇಚರ್ನ ಸೇವ್ ಮಾಡಿ ಅಂತ ಹೇಳಿ.
eco friendly. So environment protect ಮಾಡಿ.
ಫ್ರೇಮ್ ಬಂದು ವಿತ್ ನಿಮಗೆ shutters, glass and all fittings ಇರುತ್ತೆ ನಿಮಗೆ.
ಹ್ಞೂ.
ವಿತ್ SS fittings ಇರುತ್ತೆ. ನಮ್ಮದು ಇನ್ಸ್ಟಾಲೇಷನ್ ಕೂಡ ನಾವೇ ಮಾಡ್ಕೊಡ್ತೀವಿ.
ಓಕೆ, ಏನು ಕಾಸ್ಟೆಲ್ಲ ಏನಾಗುತ್ತೆ ಸರ್?
ಕಾಸ್ಟ್ ಎಲ್ಲ comparatively it's 60% lesser than teak.
Oh, ಓಕೆ, ಆಮೇಲೆ ಡ್ಯೂರಬಿಲಿಟಿ ಹೆಂಗಿರುತ್ತೆ ಇದೆಲ್ಲ?
ಸರ್, ಡ್ಯೂರಬಿಲಿಟಿ ನಿಮಗೆ ಅದೇ ಹೇಳಿದ್ನಲ್ಲ, ಡೆನ್ಸಿಟಿ ಜಾಸ್ತಿ ಇದೆ ನಮ್ಮದು. ಸೊ ವುಡ್ಗಿಂತ ತುಂಬ ಚೆನ್ನಾಗಿ ಡ್ಯೂರಬಿಲಿಟಿ ಬರುತ್ತೆ ನಿಮಗೆ.
ಗ್ರೇಡ್ ಕೊಡ್ತಾ ಇದ್ದೀರಿ.
ಹಾಂ,
ಇದು ಪ್ರೈಮರಿ ಸ್ಟೀಲ್ ಇದು ಬರ್ತಾ ಇದೆ. Mostly 90% iron ore content ready ಮಾಡೋದು. ಸೊ ಸ್ಕ್ರಾಪ್ ಬಿಲ್ಲಾರ, so iron ore content ready ಮಾಡ್ತಾ ಇದ್ದೀರಿ. ಇದರಲ್ಲಿ 10% ಕೆಮಿಕಲ್ ಯೂಸ್ ಮಾಡ್ತಾರೆ, ಸಲ್ಫರ್, ಫಾಸ್ಫರಸ್ ಆ ಥರ ಮಾಡ್ತಾ ಇದ್ದಾರೆ.
ಓಕೆ
ಇದು ನಮ್ಮ ಓನ್ ಮೈನ್ಸ್ ರೆಡಿ ಮಾಡ್ತಾ ಇದ್ದಾರೆ.
ಓಕೆ,
ಬೇರೆ ಥರ ಎಲ್ಲರ own mines original, but quality ಬಂದು ಮಾಮೂಲಿ ಟೈಮ್ ಕೂಡ ಎಕ್ಸ್ಟ್ರಾ ನಿಮಗೆ 50 ವರ್ಷ ಜಾಸ್ತಿ ಬಾಳಿಕೆ ಬರುತ್ತೆ. ಸೊ ಅದೇ ಬೆಸ್ಟ್ ಸ್ಪೆಷಾಲಿಟಿ ಇದು. ಅದೇ ಫೈರ್ ರೆಸಿಸ್ಟೆಂಟ್ ಎಲ್ಲ ಇದು ನಮಗೆ ಕೊಡ್ತಾ ಇದೆ. ಇವಾಗ ನಮ್ಮ ಮೈಸೂರು ಎಂಟ್ರಿ ಮಾಡ್ತಾ ಇದ್ದೀವಿ ಇವಾಗ.
ಅಡ್ರೆಸ್ ಇವಾಗ?
ಮತ್ತೆ ಬೇರೆ ಕಡೆ ಹಾಸನ, ಮಂಡ್ಯ, ಮಧೂರು, ಚಿತ್ರದುರ್ಗ, ದಾವಣಗೆರೆ, ತುಮಕೂರು ಏರಿಯಾ ಹಲವಾರು ಆಯ್ತು. ಈಗ ಫಸ್ಟ್ ಟೈಮ್ ಎಂಟ್ರಿ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ನಾಲ್ಕೈದು dealer.
Okay
Next time mostly next week ನಿಮ್ಮ ಓಪನ್ ಆಗುತ್ತೆ ಈ.
ಇದು ವೆಯ್ಟ್ ಲಾಸ್ ಎಕ್ವಿಪ್ಮೆಂಟ್ ಇದು.
ಓಕೆ,
ಒಂದೇ ಮಿಷಿನಲ್ಲಿ ನೀವು ಒಂದು 40 ಟೈಪ್ ಎಕ್ಸಸೈಸ್ ಮಾಡ್ಬೋದು. ಸೈಕಲಿಂಗ್, ರನ್ನಿಂಗ್, ವಾಕಿಂಗ್, ಸ್ಕಿಪ್ಪಿಂಗ್, ಈ ರೀತಿ ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು. ಮಲ್ಟಿ ಎಕ್ಸೈಸರ್ ಇದು.
ಮಲ್ಟಿ ಎಕ್ಸೈಸ್ ಏನು ಕಾಸ್ಟ್ ಏನು ಸರ್ ಪ್ರೈಸ್ ಇದು?
ಮಲ್ಟಿ ಎಕ್ಸೈಸರ್ ಇದು ಸರ್ 44,000 ಇದೆ.
44,000
ಈ ಮೈ ಬಿಲ್ಡ್ ಎಕ್ಸ್ಪೋಗೆ ಆಫರ್ ಅಂತ ಸ್ಪೆಷಲ್ ಆಗಿ ಕೊಡ್ತಾ ಇದ್ದೀರಿ. ಓನ್ಲಿ ಫಾರ್ 29,000 ಕೊಡ್ತಾ ಇದ್ದೀರಿ.
ಓನ್ಲಿ 49.
5 years of warranty ಬರುತ್ತೆ.
ಬೇರೆ ಪ್ರಾಡಕ್ಟ್?
ಬೇಕಾಗಿದ್ದಲ್ಲಿ ನಂಬರ್ ಹೇಳ್ತೀನಿ, 9742244688.
ಎಸ್.
ನಮಸ್ತೆ, ಇದು ಪ್ರಾಡಕ್ಟ್ ಬಂದ್ಬಿಟ್ಟು ವಾಲ್ ಮೌಂಟೆಡ್ ಶೂ ರ್ಯಾಕ್ ಅಂತ, world slimmest shoe rack sir. Just ನಿಮ್ದು ಅರ್ಧ ಇಂಚ್ ಕೈ ಏನಿದೆ, ಅರ್ಧ ಇಂಚಲ್ಲಿ ಅದು ಫಿಟ್ ಆಗುತ್ತೆ. 6 ಇಂಚಲ್ಲಿ ಒಳಗಡೆ ಏನಿದೆ ಅಂತ ಗೊತ್ತಾಗಲ್ಲ. ಒಂದ್ಸತ ನೀವು ಓಪನ್ ಮಾಡಿದ್ರೆ ಒಳಗಡೆ ಶೂ ಇದೆ ಅಂತ ಕಾಣಿಸುತ್ತೆ. ಮತ್ತೆ ನೀಟಾಗಿ ಅರೇಂಜ್ಮೆಂಟ್ ಆಗಿ ಕಾಣಿಸುತ್ತೆ. ಸಪೋಸ್ ನೀವು ಇವಾಗ ಮಳೆಯಲ್ಲಿ ಬಂದಿರ್ತೀರಾ, ಸಪೋಸ್ ಒದ್ದೆ ಆಗಿರ್ತಿದೆ ಶೂ, ಇಟ್ಬಿಡ್ತೀರಾ, ಅದು ಶೂ ಸೋಲ್ ಎಲ್ಲ ಏನಾಗುತ್ತೆ, ಹಾಳಾಗ್ಬಿಡುತ್ತೆ ಪ್ಲೈವುಡ್ ಅಲ್ಲಿ. ನಮ್ಮ ಹತ್ರ ಏನಂದ್ರೆ ಸರ್, ವೆಂಟಿಲೇಷನ್ಸ್ ಇದೆ, ಮುಂದ್ಗಡೆ ವೆಂಟಿಲೇಷನ್ಸ್ ಇದೆ, ಸೈಡಲ್ಲಿ ವೆಂಟಿಲೇಷನ್ಸ್ ಇದೆ. ಇದು ಆಕ್ಚುಲಿ ಸ್ಟಾರ್ಟಿಂಗ್ ಪ್ರೈಸ್ ಇರೋದು 3500 ಸರ್. ಇದು 2 ಶೆಲ್ಫ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಆ ಥರ ನಿಮಗೆ ಚೇಂಜಸ್ ಆಗುತ್ತೆ ಅದರಲ್ಲಿ. ಇದು 3 ರ್ಯಾಕ್ಸು, ಕಲರ್ಸ್ ಬೇಕಂದ್ರೆ ಸಿಗುತ್ತೆ. 3 ಇದು ನಿಮಗೆ ಐವರಿ ಕಲರ್ ಅಂತ, 4 ರ್ಯಾಕ್ಸ್ದು ಇದು. ಅದೇ ನಾನು ಹೇಳ್ದಲ್ಲ ಅಷ್ಟೇ, ಅದು ಸೇಮ್ ವಿಡ್ತ್, ಹೈಟ್, ಡೆಪ್ತ್ ಎಲ್ಲ ಸೇಮ್ ಬರ್ತದೆ, ಹೈಟಲ್ಲಿ ಚೇಂಜ್ ಆಗುತ್ತೆ. 4 ರ್ಯಾಕ್ದು ಇದು. ಇದು ನಿಮಗೆ ಪ್ರೈಸ್ ಬಂದ್ಬಿಟ್ಟು 5500.
ನಮ್ಮದು JK designer tiles world ಅಂತ ಅಂದ್ಬಿಟ್ಟು ನಿಮಗೆ ಪ್ರತಿಯೊಂದು ನಿಮಗೆ ಇಂಪಾರ್ಟೆಂಟ್ ಟೈಲ್ಸ್ಗಳೆಲ್ಲ ಸಿಗುತ್ತೆ. ಇದು ಬಂದು ನಿಮಗೆ ಮೊರಾಕನ್ ಡಿಸೈನ್ ಅಂತ ಅಂದ್ಬಿಟ್ಟು. ಏನಂತಂದರೆ ಸರ್, ನಮ್ಮದು ಅಂದರೆ ಈಗ 28,000 ಕಸ್ಟಮರ್ಸ್ ಹ್ಯಾಪಿ ಕಸ್ಟಮರ್ಸ್ ಆಗಿದ್ದಾರೆ ಸರ್ ನಮ್ಮ ಹತ್ರ. ಅಂದರೆ ನಿಮಗೆ ಎಲ್ಲ ಅಂದರೆ ಪ್ರೀಮಿಯಂ ಟೈಲ್ಸ್ಗಳೆಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ. ನೋಡಿ ಸರ್, ಈ ಕಡೆ ನೋಡ್ಬೋದು ನಿಮಗೆ ಇದೆಲ್ಲ ನಿಮಗೆ ಟೈಲ್ ಸರ್ ಇದು. ಈ ಥರ ಎಲ್ಲ ವುಡನ್ ಸ್ಟೆಪ್ಸ್ ಎಲ್ಲ ಇದು ಮಾಡ್ಬೋದು ಸರ್. ನೋಡಿ ಸರ್, ನಾವು ಟೈಲಲ್ಲೇ ಲೇಯಿಂಗ್ ಮಾಡಿರೋದು. ಇದು 15 mm ಥಿಕ್ನೆಸ್ ಬರುತ್ತೆ ಸರ್. ಇದು ನಿಮಗೆ 15 mm ಥಿಕ್ನೆಸ್ ಬಂದು ನೀವು ನೋಡಿ ಸರ್, ಎಲ್ಲ ನಿಮಗೆ ಪ್ಲೈವುಡಲ್ಲಿ ಮಾಡಿದ್ರೆ ನಿಮಗೆ ನೋಡಿ ಸರ್, ಟೈಲಲ್ಲೇ ಈ ಥರ ಎಲ್ಲ ನಿಮಗೆ ಮಾಡ್ಬೋದು.
ಓ, ಟೈಲ್ಸ್ ಇದೆ.
ಹೌದು ಸರ್, ಟೈಲಲ್ಲೇ ಮಾಡ್ಬೋದು ಸರ್. ಇದು ಪೂರ್ತಿ ಫ್ರಂಟಲ್ಲಿ ನೀವು ಟಿವಿ ಕ್ಯಾಬಿನ ನೀವು ಇದೇ ಥರ ನೋಡ್ಬೋದು. 25 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಸರ್. ಪ್ರತಿಯೊಂದು ನಿಮಗೆ ಲೇಯಿಂಗ್ ಆದಿಂದ ಹಿಡಿದು ಎಲ್ಲ ರೀತಿನೂ ಹೆಲ್ಪಿಂಗ್ ಮಾಡ್ಕೊಡ್ತೀವಿ ಸರ್. ನಮ್ಮ ಇಂಡಿಯಾ ನಿಮಗೆ 3 ಬ್ರಾಂಚಸ್ ಇದಾಗುತ್ತೆ ಸರ್. ಮೈಸೂರು ಬ್ರಾಂಚಸ್ಸು ಈಗ 10 ಡೇಸಲ್ಲಿ ನಿಮ್ಗೆ ಓಪನ್ ಆಗ್ತಾ ಇದೆ.
ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಿದ್ದೀರಾ ಲೀಕಿಂಗ್ ಪ್ರೂಫ್ಸ್ ಅಂತೇಳಿ. Always water proofing of sump, bathroom, toilet, sunken slabs, water tank, swimming pool, ಇದೆಲ್ಲ ಕಡೆ ಯಾವುದೇ ವಾಟರ್ ಲೀಕಿಂಗ್ ಇದ್ದರೆ ಸೊ ಇವರು ನಿಮಗೆ ಅದನ್ನು ರೆಡಿ ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಜೊತೆಗೆ ಇಲ್ಲಿ different varieties of water proofing ಒಂದಷ್ಟು ಇಟ್ಟಿದ್ದಾರೆ ಪ್ರಾಡಕ್ಟ್, ನೀವು ನೋಡ್ಬೋದು. ಸೊ ಇದೆಲ್ಲ ಆ್ಯಕ್ಚುಲಿ ಬ್ಯಾಂಬೂ ಪ್ರಾಡಕ್ಟ್ಗಳು. ಸೊ ಇದ್ರ ಒಳಗಡೆ ಇದು ಲೀಕಿಂಗ್ದು ಪ್ರೂಫ್ದು ಎಲ್ಲ ಪೇಸ್ಟ್ ಮಾಡಿರೋದ್ರಿಂದ ನೀರು ಬಿಟ್ಟರು ಕೂಡ ಅದು ಹೋಗ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ಅದನ್ನು.
ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಮೈ ಬಿಲ್ಡ್ ಅಲ್ಲಿ 2024 ಫಂಕ್ಷನ್ ನಡೀತಾ ಇದೆ. ಅದರಲ್ಲಿ ನಮ್ದು ಒಂದು ಸ್ಟಾಲ್ ಹಾಕಿದೀವಿ. ನನ್ನ ಹೆಸರು ಭಾಗ್ಯ ಅಂತ. ನಾವು ಇಂಪಲ್ಸ್ ಅಂತ ಮ್ಯಾನೇಜ್ಮೆಂಟ್ ಇಂದ ವರ್ಕ್ ಮಾಡ್ತಾ ಇರೋದು. ಇಲ್ಲಿ ನಮ್ಮ ಹತ್ರ Oxford, Penguin, Britannica publication books 70% discount ಅಲ್ಲಿ ಪ್ರೊವೈಡ್ ಆಗ್ತಾ ಇದೆ. ಯಾರಿಗಾದ್ರೂ ಬೇಕಾದ್ರೆ ಬಂದು ಕಾಂಟ್ಯಾಕ್ಟ್ ಮಾಡಿ. ಚಿಲ್ಡ್ರನ್ಸ್ಗೆಲ್ಲ ತುಂಬಾ ಯೂಸ್ ಆಗುತ್ತೆ. ಆಕ್ಚುಲಿ ಇದು ಅಗ್ರಹಾರ 7th cross, Thyagaraj road ಅಲ್ಲಿ ಇರುತ್ತೆ, ದೇವಿ ಮೆನ್ಷನ್. ದಯವಿಟ್ಟು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ವಿಸಿಟ್ ಮಾಡಿ.
ಫ್ರೆಂಡ್ಸ್, ಇದಾಯಿತು ಮೈ ಬಿಲ್ಡ್ಗೆ ಸಂಬಂಧಪಟ್ಟಂಥ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಎಲ್ರಿಗೂ ಶೇರ್ ಮಾಡಿ.